ಕೊಬ್ಬರಿ ಸಾರಿಗೆ ತಂದಿದ್ದು ಮಿಕ್ಸರ್ ಇಲ್ಲ.
ಬಂತಡಿ ಅಲ್ಲಿ ಬ್ಯಾಡ ಬಿಡ. ಅಲ್ಲಿ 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 ಬಿದ್ದಿತ್ತದ, ಅಲ್ಲಿ ಬಿದ್ದದ್ದು ಓದಿಟ್ಟಾರ ಅದನ್ನ.
ಹೇಳಿ ಮಾಡಬೇಕು, ಹಂಗೆ ಹೇಳಿ ಮಾಡ್ಬೇಕು.
ಉಪ್ಪಿಟ್ಟು.
ಹ್ಞೂ.
ಉಪ್ಪಿಟ್ಟು.
ಆ ಕಾರ್ ಬರ್ಲಿಕ್ಕೆ 10 ಗಂಟೆಗೆ ಬರ್ತಿದ್ದ.
ನಮ್ಮ ತ್ರಾಸ ಐತಿತ್ತು.
ಅಲ್ಲಿನ ಅಭಿಷೇಕ ಮಾಡಕತ್ತಾರಲ್ಲ, ಪೂರ್ಣದ ಅಪ್ಪನ ಮಾಡ್ದವ್ರು ತಕೊಂಡ್ ಬರೋಗು.
ಯಾರ ಕೈಯಾರ ಕೊಡ್ತೀನಿ ಇದನ್ನ ಅಲ್ಲಿ ಒಲೆ ಅಲ್ಲಿ.
ಇನ್ನೊಂದು ಅಪ್ಪನ ಮಾಡ್ಕೊಂಡ್
ಎಲ್ಲಾರ್ದು ತೆಗಿದ ಅಪ್ಪನ ಆಟ ಯಾರು ನೋಡಂಗಿಲ್ಲ ಈಗ. ಅವನು ಬೇಕಾದ್ರಾಗ.
ನಾವು ಉಪ್ಪಿಟ್ಟು ಒಯ್ಯಾಕತ್ತಿದ್ದೇನ್ರಿ.
ಹ್ಞೂ.
ಎಲ್ಲಾರು ಉಪ್ಪಿಟ್ಟು ತಿನ್ನೋದೈತಿ ನಮ್ಮ ಪೂರ್ಣ ಮಠಕ್ಕೆ ಬರ್ರಿ.
ಹ್ಞೂ.
ಏಯ್, ನಾನು ಈಗ ನೋಡಿಲಿ ಏನು ಮಗದಾಗ.
ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ ಓಡಾಡತ್ತಾಳ.
ನಮ್ಗೆ ಏನು ಮಾಲಾರ್ಪಣೆಯನ್ನ ಮಾಡಿದ. ಅದೇ ರೀತಿ ನಮ್ಮ ಬದುಕಿನಲ್ಲಿ ಹಸಿರು ಬಹಳ ಮುಖ್ಯ. ಇವತ್ತಿನ ಜನಮಾನದಲ್ಲಿ ಇವತ್ತಿನ ಅಜಾರಿ ಎಂಬ ಹೊಸ ವಿಶೇಷ ಕಾರ್ಯಕ್ರಮ, ಸಸಿಗೆ ನೀರು ಎಣಿಸೋದ್ ಮುಖಾಂತರ ಆ ಸಸಿ ಚಿಗುರು ಹಿಡಿತಂದ್ರ ಎಲ್ಲರ ಬಾಳಿನಲ್ಲಿ
ಹಾಂ, ಹಲೋ.
ಸ್ವಲ್ಪ ಅಂತ ಕೇಳ್ತಾ ಇದ್ದಾರೆ. ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಹಿತವಚನ ಹಾಗೂ ಮದುಮಕ್ಕಳು ಕೂಡ.
ಶಿವಾನಂದ ಪೂಜ್ಯರಿಂದ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನಾಡಬೇಕು ಅಂತೇಳಿ ತಮ್ಮ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಗುರು ಸಿದ್ಧಾರೂಢರನ್ನ, ಶಿವಾನಂದರನ್ನ ಹಾಗೂ ಬ್ರಹ್ಮೈಕ್ಯ ಪೂರ್ಣಾನಂದ ಅಪ್ಪಾಜಿಯವರ ಪಾದ ಪದ್ಮಗಳಿಗೆ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ, ಯಾವ ಕ್ಷೇತ್ರದ ಆಶ್ರಮದ ರೂವಾರಿಗಳಾಗಿರ್ತಕ್ಕಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಕೃಷ್ಣಾನಂದ ಅಪ್ಪಾಜಿಯವರಿಗೆ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನು ಸಮರ್ಪಿಸಿ, ಉಭಯ ಮಾತೆಯರನ್ನ ಮೊದಲು ಮಾಡಿಕೊಂಡು ಬ್ರಹ್ಮ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಅವರಿವರೆನ್ನದೇ ನಿಜವನ್ನ ಅರಿತಿರ್ತಕ್ಕಂತಹ ಎಲ್ಲ ಪೂಜ್ಯರಿಗೂ ಅನಂತನಂತ ವಂದನೆಗಳನ್ನು ಸಮರ್ಪಿಸಿ, ಯಾವ ಕಾರ್ಯಕ್ರಮಕ್ಕೆ ತಕ್ಕಂತಹ ಈ ಗ್ರಾಮದಿಂದ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿರುವಂತಹ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಶಿವಸ್ವರೂಪಿಗಳೇ, ನಾಯಿ ನೀನು ಜಾಸ್ತಿ ಇವತ್ತು ಹೇಳಿಲ್ಲ ನೋಡ್ರಿ. ಇವತ್ತ ನವ ಜೋಡಿಗಳು ಅಂತಂದ್ರೆ ಮದುವೆ ಆಗತಕ್ಕಂತಹ ಜೋಡಿಗಳಿಗೆ ಅನಂತ ಅನಂತ ವಂದನೆಗಳನ್ನ ಸಮರ್ಪಿಸುತ್ತಾ, ಯಾಕಂದ್ರೆ ಇವತ್ತಿನ ದಿವಸ ಮುಖ್ಯವಾಗಿರ್ತಕ್ಕಂತಹ ದಿವಸ ನಿಮ್ಮದು. ಒಂದು ಕಾಲನ್ನ ಮುಂದಿಡತಕ್ಕಂಥ ಒಂದು ಜೀವನದಲ್ಲಿ ಮುಂದಿಡತಕ್ಕಂಥ ಒಂದು ಕಾಲ. ಯಾಕಂದ್ರ ಹೆಣ್ಮಗಳಾಗಿರ್ತಕ್ಕಂಥವ್ರು ಒಂದು ಮನೆಯನ್ನು ಬಿಟ್ಟು ಮತ್ತೊಂದು ಮನೆಯನ್ನು ಬೆಳಗ್ತಾ ಇದ್ದಾಳೆ. ಅಂತಹ ಎಂದು ಹೆಣ್ಣು ಮಗಳಿಗೆ ಒಂದು ಮಾತನ್ನ ಹೇಳ್ತಾ, ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ ಶಯನೇಶು ರಂಭ ಭೋಜೇಶು ಮಾತಾ ಕ್ಷಮೆಯ ಧರಿತ್ರಿ ಅನ್ನತಕ್ಕಂತಹ ನಾಲ್ಕು ಪ್ರಕಾರದ ಪಾತ್ರವನ್ನ ವಹಿಸ್ತಕ್ಕಂತಹ ಹೆಣ್ಮಗಳು ಕಾರ್ಯದಲ್ಲಿ ದಾಸಿಯಾಗಿ, ಒಂದು ಮಂತ್ರಿಯಾಗಿ, ಊಟ ಮಾಡಿಸುವಲ್ಲಿ, ಗಂಡನನ್ನ ಊಟ ಮಾಡಿಸುವಲ್ಲಿ ಮಾತೆಯಾಗಿ, ಅಂದ್ರೆ ಹೆತ್ತ ತಾಯಿಯಾಗಿ, ಅಂದ್ರೆ ರಂಬೆಯಾಗಿ ಅನಂತ ಅನಂತ ಪಾತ್ರಗಳನ್ನ ಹೆಣ್ಣು ಮಗಳು ವಹಿಸ್ತಾ ಇದ್ದಾಳೆ. ಅಷ್ಟೇ ಅಲ್ಲದ ತನ್ನ ಒಂದು ಮನೆಯನ್ನ ಬಿಟ್ಟು ಮತ್ತೊಂದು ಮನೆಗೆ ಬರಬೇಕಾದ್ರೆ ಎಲ್ಲ ಬಂಧು ಬಾಂಧವರನ್ನ ಬಿಟ್ಟು, ತನ್ನ ತಂದೆ ತಾಯಿ ಬಂಧು ಬಳಗ ಅಕ್ಕ ತಂಗಿ ಎಲ್ಲರನ್ನ ಬಿಟ್ಟು ಬಂದು ಮತ್ತೊಂದು ಮನೆಗೆ ಬೆಳಗ್ತಾಳಂದ್ರೆ ಅದು ಶ್ರೇಷ್ಠವಾಗಿರ್ತಕ್ಕಂಥ ಹೆಣ್ಣ, ಅಂದ್ರೆ ಹೆಣ್ಣು ಮಗಳ ಜನ್ಮ. ಹೆಣ್ಣು ಮಗಳು ಅಂತಂದ್ರೆ ಎರಡನ್ನ ದೀಪವನ್ನ ಹಚ್ಚತಕ್ಕಂಥ ಹೆಣ್ಣು ಮಗಳ ಸಂಕೇತ. ಇರಲಿ, ಗಂಡು ಮಕ್ಕಳಾಗಿರ್ತಕ್ಕಂಥವ್ರು ಕೂಡ ಒಂದು ಕಿವಿ ಮಾತು. ಯಾಕಂದ್ರ ಸತಿಯಾಗಿರ್ತಕ್ಕಂಥವ್ರು ಮನೆಗೆ ಬಂದ ಮೇಲೆ ಹೆಂಡತಿಯನ್ನ ಅಂದ್ರೆ ಹೆಂಡತಿಯನ್ನ ಬಿಟ್ಟು ತಾಯಿಯನ್ನ ಕಡೆಗಣಿಸಬಾರದು. ಯಾಕಂದ್ರೆ ಒಂದು ಕಣ್ಣು ಹಿಡ್ದಿನ ಒಂದು ಕಣ್ಣಿತ್ತಂತ ಇನ್ನು ಮೇಲೆ ಎರಡು ಕಣ್ಣ. ಗಂಡ್ ಮಕ್ಕಳಿಗೆ ಒಂದು ತಾಯಿ ಆದ್ರೆ ಪರಮಾತ್ಮ ಏನ್ ಮಾಡಿರ್ತಾನೆ ಅಂತ ಕೇಳಿದ್ರೆ, ತಾಯಿ ಹೆತ್ತ ತಾಯಿ ನಮ್ಮ ಜೊತೆ ಸದಾವಕಾಲ ಇರಕ್ಕಾಗಲ್ಲ ಅಂತ ಏನ್ ಮಾಡ್ತಾನಂತ ಹೆಂಡತಿಯನ್ನ ಜ್ಯೋತಿ ಮಾಡ್ತಾನಂತ. ಅಂದ್ರೆ ಎರಡನೇ ತಾಯಿಯಾಗಿ ಹೆಂಡತಿ ಬರ್ತಾ ಇದ್ದಾಳೆ. ಹಂಗ ಹೆಂಡತಿಯನ್ನು ಕಡೆಗಣಿಸಬಾರ್ದು, ತನ್ನ ಹೆತ್ತ ತಾಯಿಯನ್ನ ಕಡೆಗಣಿಸಬಾರ್ದು. ಹೆತ್ತ ತಾಯಿ ಮತ್ತೆ ಹೆಂಡತಿಯನ್ನ ಎರಡೂ ನಮ್ಮ ಕಣ್ಣುಗಳು ಅಂತ. ಯಾಕಂದ್ರೆ ಸಂಸಾರವನ್ನ ಸಾಗಬೇಕಾದ್ರೆ ಒಬ್ಬರನ್ನ ದೂರ ಮಾಡಿಕೊಂಡು ಒಬ್ಬರನ್ನ ಇಷ್ಟಪಡೋದು ಸರಿಯಲ್ಲ. ಯಾಕಂದ್ರೆ ಒಳ್ಳೆ ಜೀವನವನ್ನ ಸಾಗಿಸ್ರಿ, ಒಳ್ಳೆ ಸಂಸಾರವನ್ನ ಸಾಗಿಸ್ರಿ. ಯಾಕಂದ್ರೆ ಪೂರ್ಣಾನಂದ ಶ್ರದ್ಧಾನಂದ ಅಪ್ಪಾಜಿಯವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಅಂತಹ ಸದ್ಗುರುನಾಥನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಯಾಕಂದ್ರೆ ಎಲ್ಲಾ ಪೂಜ್ಯರು ಬಹಳ ಮಾತಾಡೋರು ಇದಾರ, ಏನು ಮಾತಾಡೋದ್ರಲ್ಲಿ ಏನಿಲ್ಲ, ಟೈಮ್ ಆಗ್ಯದ. ನಿಮಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ ಒಂದೆರಡು ವಾಕ್ರೂಪ ಸದ್ಗುರುನಾಥನ ಚರಣಾರವಿಂದಗಳಲ್ಲಿ ಸಮರ್ಪಿಸಿ ಹರಓಂ ತತ್ಸತ್ ಪರಬ್ರಹ್ಮಣೇ ನಮಃ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾಲ್ಕು ಮಾತುಗಳು.
ಸ್ವರ್ಗ ಯಾವ ಅಂದ್ರೆ ನರಕ. ಇವನು ಯಾರು ತಿಳ್ಕೊಂಡ್ಬಿಟ್ರೆ ಸಾಕು. ಅದಕ್ಕೆ ದಯವಿಲ್ಲ ಧರ್ಮ ಯಾವ ದಯ? ದಯ ಬೇಕು ಸಕಲ ಪ್ರಾಣಿಗಳಲ್ಲಿ. ಇವು ಗಂಡ ಹೆಂಡತಿಗೆ ಏ ನನ್ನ ಹೆಂಡತಿ ಅಂತ ದಿಮಾಕ್ ಮಾಡಕ್ ಹೋಗ್ಬೇಡ, ನಿನ್ನ ಅರ್ಧ ಶಕ್ತಿ ಅಗ್ಗಿವೋ ಐತಿ. ಏ ನನ್ನ ಗಂಡ ನೀವು ದಿಮಾಕ್ ಮಾಡಕ್ ಹೋಗ್ಬೇಡ, ನಿನ್ನ ಅರ್ಧ ಶಕ್ತಿ ಹೋಗೈತಿ. ಇಬ್ಬರು ಕೂಡಿ ಮಾಡಿದಂತ ಭಕ್ತಿ ಅಂತಲ್ಲ, ಅದು ಪರಮಾತ್ಮ ಹೋಗತ್ತ. ಒಂದಷ್ಟು ಅಂತ ಹೇಳ್ಬಿಡ್ತೀವಿ. ಇಬ್ರು ಗಂಡ ಹೆಂಡತಿದ್ರಂತ. ಅಲ್ಲಿ ಗಂಡ ಹೆಂಡತಿ ಇಬ್ರು ಇಬ್ರ ಮಾತು ಭಾಳ ಮಂದಿ ಇರೋದಿಲ್ಲ. ಇದ್ದಾಗ ಏನಾತಂದ್ರ ಅಮಾವಾಸ್ಯೆ ಬಂದಿರ್ತೈತಿ. ಇಂಥ ಒಬ್ಬ ಸಾಧು ಮಹಾತ್ಮ ಅಂಟಿರ್ತಾನ. ಅವ ಏನ್ ಮಾಡ್ತಾನ, ನಾನು ಹೆಂಡತಿ ಒಗ್ಯಾಕ ಹೋಗ್ಯಾಳ, ಪುಣ್ಯ ಕಟ್ಕೋಬೇಕಂತ ತಿಳ್ಕೊಂಡು ಶಿವರಾತ್ರಿ ಅಮಾವಾಸ್ಯೆ ಬಂದಿರ್ತೈತಿ, ಅದನ್ನ ಕರೆದು ಸತ್ಕ ಇಟ್ಟು ಊಟ ಮಾಡಿಸ್ತಾನ.
ಮಾಡಿಸಿರೋಣ. ಆ ಹೆಣ್ಮಗಳು ಬರ್ತಾವ ಹೊಳೆಗಿಂದ ಬಟ್ ಅರ್ಬಿ ಹೋಗ್ಕೊಂಡು ಸಜ್ಜು ಕಷ್ಟಕ್ಕೊಂದು ನಿಂತು ಅರ್ಧ ಡಬ್ರಿ ಖಾಲಿ ಮಾಡ್ಯಾಳ. ಒಂದು ಯಾರೋ ಒಬ್ಬ ಮಹಾತ್ಮ ಸಾಧು ಬಂದ, ಕರ್ಸಿ ಊಟ ಮಾಡಿಸ್ತೀನಿ, ಚಲೋ ಮಾಡಿದಿಂದ. ಮುಂದೆ ಕರ್ಮ ಧರ್ಮ ಸಂಯಮದ ಪ್ರಕಾರ ಒಂದು ಹೊಸ ಒಪ್ಪತ್ತಾಗಿಂದ ಅವ ದೇಹ ನಿಮ್ಮ ದೇಹ ಬಿಡಬೇಕಲ್ಲ ಯಾರಾದರೂ, ದೇಹ ಬಿಟ್ಟ. ಇವ ಹೋದ ಹೋದ ನೋಡಿದ ವಿಚಿತ್ರ ಹೋಗ್ತಾವ ಬರ್ದಿದ್ನಲ್ಲ ಇವ್ರ ಹಣೆ ಬರ ಏನು ಇವನ ದೇವಗಣ ಸೂಕ್ಷ್ಮ ಆತ್ಮ ಎಷ್ಟು ಇರ್ತೈತೆ ಅದು ಆತ್ಮ ಹೋತು. ಏ ಇವ ಇಷ್ಟು ಪುಣ್ಯ ಮಾಡ್ಯಾನ, ಅಮಾವಾಸ್ಯೆ ದಿನ ಇಂಥ ಒಬ್ಬ ಮಹಾತ್ಮಗ ಅನ್ನ ಹಾಕ್ಯಾನ, 10,000 ಮಂದಿ ಉಣಿಸಿ ವ್ಯರ್ಥ ತೆರೆದಿರು ಇಡೇ ಮೂಢ ಮಾನವನೇ, ತತ್ವವಲ್ಲಂತ ಸಾಧು ಸಂತರಿಗೆ ತುತ್ತು ಉಣಿಸಿದರೆ ಕೈಲಾಸ.
ಗಾಳಿ ಕೆಡ್ಕ ನೀವು ಉದ್ದೇಶ ಏನಪ್ಪ ಅಂತಂದ್ರೆ, ನೀವು ಸದಾಕಾಲ ನೀವು ಕೆಟ್ಟರ್ ನೋಡಕ್ ಹೋಗ್ಬೇಡಿ, ಒಳ್ಳೆ ನೋಡ್ಕೊಂತ ಸದಾಕಾಲ ನೀವು ಶಾಂತ ರೀತಿಯಿಂದ, ಭಕ್ತಿಯಿಂದ, ಪ್ರೇಮದಿಂದ, ವಿಶ್ವಾಸದಿಂದ ಸತ್ಯ ಬುದ್ಧಿಗಳು ಒಂದಾಗಿ ಹೋಗೋದಕ್ಕೆ ಹೇತು ಅಂದ್ರೆ ಉದ್ದೇಶ. ಉದ್ದೇಶ ಅಂದ್ರೆ ಒಳ್ಳೆ ಉದ್ದೇಶ. ಸದಾಕಾಲ ನಾವು ಶರಣರ ಸಂತರ ಒಂದು ದರ್ಶನ ಪಡೆಯಲಿ, ಪಡೆದುಕೊಳ್ಳೋಣ. ಅನ್ನದಾನ, ಗೋದಾನ, ಭೂದಾನ. ಏ ಇಲ್ಲಿ ಚಂದ ಫೋಟೋ ಹೊಡ್ಯಾಕ ನೀ ಅವ ಅಲ್ಲಿ ಅಲ್ಲ, ಅವ ಮಗ ಕಾಣ್ಕಂತ ಹೇಳ, ಐದು ಕೈ ಅಂತ ಹೇಳ. ಗುರುಭ್ಯೋ ನಮಃ. ಓಂ ನಮೋ ಲಿಂಗೋಕ್ತವ ಅರುದ್ರದೇಹಿ ವಾಚಾನಾಂ ಸಿದ್ಧಿ ವಿತ್ತಾನಾಂ ಪಾರ್ವತೀಪದೇ ಹ್ರೀಂ ಹ್ರೀಂ ಹೂಂ ಹೈಂ ಹ್ರೌಂ ನಮಃ. ಓಂ ತದೇವ ಲಗ್ನಂ ಸುವರ್ಣಂತು ದೇವ ತಾರಾಬಲಂ ಚಂದ್ರ ಬಲಂತು ದೇವ ವಿದ್ಯಾಬಲಂತು ದೇವ ದೈವಬಲಂತು ದೇವ. ಸುಮೋದೇ ಸಾವಧಾನೆ ಸುಲಗ್ನೇ ಸಾವಧಾನೆ ಜಯ ಮಂಗಳಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ, ಶ್ರೀಮದ್ ಗುರು ಪೂರ್ಣಾನಂದ ಸ್ವಾಮಿ ಮಹಾರಾಜ್ ಕಿ, ಶ್ರೀಮದ್ ಬಸವರಾಜ ಸ್ವಾಮಿ ಮಹಾರಾಜ್ ಕಿ. ಸಾಮಾನ್ಯ ಕಿವಿ ಮಾತದವು. ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಓಂ ಮಾನವಾರ್ಥಂ ಮಹಾವೀರ್ಭೂತಂ ಮಾನವೀಯಾದಿ ಲಕ್ಷಕಂ ಶಿವರೂಪಂ ಶಿವಾನಂದಂ ವಂದಂ ವಂದೇ ಗುರು. ಬ್ರಹ್ಮಲೀನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಿರುವಂತ ನಮ್ಮ ನಿಮ್ಮೆಲ್ಲರ ರಕ್ಷಕನಾಗಿರ್ತಕ್ಕಂಥ, ಚಕ್ಷುವಾಗಿರ್ತಕ್ಕಂಥ ಜಗದ್ಗುರು ಶಿವಾನಂದ ಯತೀಶ್ವರರ, ಪೂರ್ಣಾನಂದೇಶ್ವರ ಹಾಗೂ ಬಸವಣ್ಣಪ್ಪನವರ ಒಂದು ಕಂದ್ರು ಪೀಠಕ್ಕೆ ಹಣೆ ಮನೆದು.
ಅಲ್ಲಿ ಯಾರ ಕೈಯಾರ ಕೊಡು, ಅಲ್ಲಿ ಯಾರ ಕೈಯಾರ ಕೊಡು. ಎತ್ ಎಬ್ಬರ್ಸ.
ಶಿವಾಯ ನಮಃ.
ಯಾರ ಕೈಯಾರ ಕೊಡು.
ಶಿವಾಯ ನಮಃ.
ಶಿವಾಯ.
ಶಿವಾಯ ನಮಃ.
ಪೂಜೆ ಆಗ್ತದೆ.
ಅದು ಆಗಲಿ ತಡಿ.
ನನಗೆ ಬೇಕು ನಿನಗೆ.
ಮ್ಯಾಗತ್ತು ಮ್ಯಾಗತ್ತು. ಏ ಮ್ಯಾಗತ್ತು ಮ್ಯಾಗತ್ತು ಎಲ್ಲ ಬರೋದು ಮ್ಯಾಗತ್ತು.
ಕಾಲು ಸುಡ್ತಾವ.
ನಾಗಾ ಬೇರೆ ಅವ.
ಚಲೋ ಐತಿಲ್ಲ ಇದು.
ಏನಪ್ಪ, ಚಲೋ ಐತಲ್ಲ? ಏ, ನಿಮ್ಮ ಮಾತು.
ಏ ತಾಳ ಕರ್ಕೊಂಡ್ ಹೋಗುವ.
ಹಾ.
ಏನಾರ ಮಾಡ ಪಾನ ಯಾವನ ದೊಡ್ಡ ದೊಡ್ಡ ಬರ್ರಿ.
ಆಯ್ತಲ್ಲ, ಇಲ್ಲಿ ಇಲ್ಲಿ ಐತ.
ದೊಡ್ಡ ಬರ್ರಿ, ದೊಡ್ಡ ಯಾವನ ಇಸ್ಕೋ. ಅಡಿಗೆ ಚಾಲು ಮಾಡೋದು ತಡಿ.
ಲಾಕ್ ಬಿದ್ದತ್ತ.
ಆ ಬಿಸಿಲಾಗ ಯಾರನ್ನ ಕೊಲ್ಲ ಅಜ್ಜ.
ಅಮ್ಮ ಏನು ಅಮ್ಮಗಟ್ ಮಾಡೋ ಮರ ಅಜ್ಜ.
ಹೋಗಿ ಬಂದಾನೆ.
ಏನು ಎಷ್ಟೊತ್ತರ ಮಾಡಿದ್ರ?
ಹೋಗಿ ಬಂದಾನೆ ಇಟ್ಟು.
ಶಿವಾಯ ನಮಃ.
ರಾಜಸಿದ್ಧ.
ಸಾಪೇಕ್ಷಗೆ ತತ್ವಂ ಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ.
ಕೊಟ್ಟ ತಟ್ಟು ಕೊಟ್ಟ ಅಟ್ಟು ಕೊಟ್ಟನ ಅಟ್ಟು ಅಟ್ಟು ಕೊಟ್ಟಾನ ನೀನ ಕೊಟ್ಟ ತಟ್ಟು ಅಟ್ಟು ಕೊಟ್ಟ ನೋಡ ಚಟ್ನಿ ಸಾರಪ್ಪ. ಆವಾರ ಆವಾರ. ತಂದು ಆವಾರ ಆವಾರ ಅಂತ. ಅಮರ್ಯ.
ಅಮ್ಮೋ. ಅವ್ವ ಹುಳಿಗ್ರು.
ಅಲ್ಲಿ ಸೆಂಟ್ರ್ ಹೋಗಿ ಸೆಂಟ್ರ್
ಅದೇ.
ಯಪ್ಪ, ಇರ್ ಬಿಡ, ಇಷ್ಟ ಕಾಯ್ತಾರೆ.
ಚಲ್ ಮಾಡ್ಲಾರಿ, ಬಂದ್ ಮಾಡೇನ್ರಿ. ಸುಮ್ಮೀರಿಪ್ಪ, ನಂಗ್ ಅದ ಬರ್ತದ್ರಿ ಇದ್ರಾಗ.
ಅರ್ಧ ಬಂದ್ ಬೇಡ.
ಏ ನಡ್ರಿ.
ಹಾ ರೀ, ಸುಮ್ಮಿರ್ರಿಪ್ಪ, ಬರೇ ಇದ್ರಾಗ ಅದ ಬರ್ತತ್ರಿ ನಮ್ಗೆ. ಮುಳಿ ಎಲ್ಲ ಬೈತಾರ, ಹಿಡ್ಕೊಂಡ್ರ ಹಿಡ್ಕೊ, ತಮ್ಮ ಚೌಕ್ ಕುಂದ್ರ.
ಸೀದಾ ಮ್ಯಾಲಕ್ಕೆ ಹಿಡ್ಕ, ಹಿಂಗ್ ಸೀದಾ ಮ್ಯಾಲಕ್ಕೆ ಹಿಡ್ಕ. ಹಿಂಗ ಹಿಂಗ್ ಸರ್ ಹಿಡ್ಕ. ಹಾ, ಇನ್ನೊಂದಿಟ್ಟು ಅಜ್ಜಾರ್ ಬರೋಂಗ್ ನಾಲ್ಕು ಮಂದಿ ಇನ್ನೊಂದ್ ಸಾರಿ ತಂದಿಟ್ಟ. ಹಾ.
ನೀವು ಸಾರ್ ಸರ್ ರೀ, ಸಾರ್ ಸರ್. ವಿಡಿಯೋನ ಮಾಡತ್ತನ್ರಿ, ಸಾಕಾರಿ.
ವಿಡಿಯೋ ಮಾಡುದ್ ಒಟ್ಟ.
ಡಿಲ್ಟ್ ಮಾಡಿ.
ಇಲ್ಲ, ಅಲ್ಲೇ ಅದ್ರ ಮೆಟ್ಟಿಗೆ ನಿಂತದ.
ಎಲ್ಲಾರು ತಗುದ.
ಅಮ್ಮನೂ ತಗದು, ಅಜ್ಜನೂ ತಗದು.
ಹ್ಮ್.